ನಮಸ್ಕಾರ ಬಂಧುಗಳೇ, welcome back Sanchari Dhwani YouTube ಚಾನಲ್ಗೆ. ನನ್ನ ಯೂಟ್ಯೂಬ್ ಚಾನಲ್ನ ಇದು ಮೊದಲನೇ ವಿಡಿಯೋ ಅಂತ ಹೇಳ್ಬೋದು. ಇವತ್ತು ಮೊದಲನೇ ವಿಡಿಯೋದಲ್ಲಿ ನಾನು ನಿಮ್ಗೆ ಏನು ತೋರ್ಸಕೊಟ್ಟಿದ್ದೇನೆ ಅಂದರೆ, ನಮ್ಮ ಪವರ್ ಸ್ಟಾರ್ ಮರೆಯಲಾಗದ ಮಾಣಿಕ್ಯ ಅಪ್ಪು ಸರ್ ಅವರ ಮನೆ ಹೋಗೋ ದಾರಿನ ನೀವಿಲ್ಲಿ ನೋಡ್ತಿದ್ದೀರಲ್ಲ, ಇದು I T C circle ಅಂತೇಳಿ ಸೆಂಕಿ ರೋಡ್ ಹತ್ರ ಇದೆಯಲ್ಲ, ಅದೇ I T C circle, golf stadium ಪಕ್ಕದಲ್ಲಿ ಇದೆಯಲ್ಲ ಸಿಗ್ನಲ್ಲು, ಅದೇ ಸಿಗ್ನಲ್ ಹತ್ರ ಇದ್ದೀನಿ. ಇಲ್ಲಿಂದ ನಮ್ಮ ಅಪ್ಪು ಸರ್ ಅವ್ರ ಮನೆಗೆ ಹೋಗೋ ದಾರಿನ ನಾನು ನಿಮಗೆ ತೋರಿಸ್ತೀನಿ. ಬನ್ನಿ ಸ್ನೇಹಿತರೆ, ಇಲ್ಲಿಂದ ಹೊರಡೋಣ. ಈ ಸಿಗ್ನಲಿಂದ ಹೊರಟಿದ್ದೀನಿ ನಾನು. ಈ ಸಿಗ್ನಲಲ್ಲೇ ನೇರವಾಗಿ ಕಾಣಿಸ್ತಿದೆಯಲ್ಲ, ಇದೇ ರೋಡಲ್ಲೇ ನೇರವಾಗಿ ಹೋಗಬೇಕು. ಹಾಗೆ ಲೆಫ್ಟ್ ಒಂದು ರೋಡ್ ಕಾಣಿಸ್ತಿದೆಯಲ್ಲ, ಆ ರೋಡಲ್ಲಿ ಹೋದರೆ ನಾವು ಸೀದಾ ಆನಂದರಾವ್ ಸರ್ಕಲ್ ಮುಖಾಂತರ ಮೆಜೆಸ್ಟಿಕ್ ಕಡೆ ಹೋಗೋದು. ಇದೇ ಡೌನಲ್ಲೇ ನೇರವಾಗಿ ಹೋಗಬೇಕು. ಮುಂದೆ ಒಂದು ಬ್ರಿಡ್ಜ್ ಸಿಗುತ್ತೆ, ಅದು I T C bridge ಅಂತೇಳಿ. ಅಂಡರ್ ಪಾಸ್ ಕೆಳಗಡೆ ಹೋಗ್ತಿದ್ದೀವಲ್ಲ, ಹಾಗೆ ಮೇಲ್ಗಡೆ ಬ್ರಿಡ್ಜ್ ಕಾಣಿಸ್ತಿದೆಯಲ್ಲ, ಅದು I T C bridge. ನಾವು ದೇವನಹಳ್ಳಿ ಏರ್ಪೋರ್ಟಿಗೆ ಹೋಗೋದು, ಆನಂತರ ಚಿಕ್ಕಬಳ್ಳಾಪುರ, ದೊಡ್ಡಬಳ್ಳಾಪುರ ಹೋಗೋದಲ್ಲ ಇದೇ ರೋಡಲ್ಲೇ ನೇರವಾಗಿ ಹೋಗಬೇಕು. ಈಗ ದೇವನಹಳ್ಳಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇದೆಯಲ್ಲ, ಅದಕ್ಕೆ ಕೂಡ ಇದೇ ರೋಡಲ್ಲೇ ಹೋಗಬೇಕು. ಹೀಗೆ ಹೋಗುವಾಗ ಸದಾಶಿವನಗರ ಅಂದರೆ ಪ್ಯಾಲೇಸ್ ಗ್ರೌಂಡ್ ಆಪೋಸಿಟ್ ಇದೆಯಲ್ಲ, ಅದೇ ಸದಾಶಿವನಗರ ಏರಿಯಾ. ಅಲ್ಲೇ ನಮ್ಮ ಅಪ್ಪು ಸರ್ ಅವರ ಮನೆ ಇರೋದು. ನಮ್ಮ ಅಪ್ಪು ಸರ್ ಅವರ ಮನೆ ಪಕ್ಕನೇ ರಾಘಣ್ಣರ ಮನೆ ಇದೆ. ಎರಡು ಮನೆ ನೋಡಿದರೆ ಸೇಮ್ ಒಂದೇ ರೀತಿ ಇದೆ, ಯಾವುದೇ ರೀತಿ ವ್ಯತ್ಯಾಸಗಳಿಲ್ಲ. ಅದನ್ನು ಕಟ್ಟಿಸಿದ್ದು ಬೇರೆ ಯಾರಲ್ಲ, ನಮ್ಮ ಪವರ್ ಸ್ಟಾರ್ ಅಪ್ಪು ಸರ್ ಅವರೇ. ಕಟ್ಟಬೇಕಾದ್ರೆ ಹೇಳಿದ್ರಂತೆ, ಒಂದೇ ರೀತಿ ಇರಬೇಕು, ಎರಡು ಮನೆಗೂ ಯಾವುದೇ ರೀತಿ ವ್ಯತ್ಯಾಸಗಳಿರಬಾರ್ದು ಅಂತೇಳಿ. ಅದರ ಖರ್ಚಷ್ಟು ಕೂಡ ನಮ್ಮ ಅಪ್ಪು ಸರ್ ಅವರೇ ಹಾಕಿದ್ದಾರಂತೆ. ಅದನ್ನು ಕೂಡ ನಾವು ರಾಘಣ್ಣವರು ಯಾವುದೊಂದು ವಿಡಿಯೋದಲ್ಲಿ ಹೇಳಿದ್ದು. ನೋಡಿದ್ರಲ್ಲ, ಈ ಥರ ಒಳ್ಳೆತನ ಒಳ್ಳೆ ಗುಣ ಇರೋದಕ್ಕಾಗಿ ಇಡೀ ಕರ್ನಾಟಕದ ಕೋಟಿ ಜನ ಅವ್ರನ್ನ ಇಷ್ಟಪಡೋದು. ಈ ಥರ ಒಳ್ಳೆತನ ಇರೋದಕ್ಕಾಗಿ ಇಂಥವೆಷ್ಟೋ ಕೆಲಸ ಕಾರ್ಯಗಳನ್ನು ಅವರು ಕಣ್ಣಿ ಯಾರಿಗೆ ಗೊತ್ತಾಗ ರೀತಿ ಮಾಡಿದ್ದಾರೆ ಅಂತ ಹೇಳ್ಬೋದು. ಹಾಗೆ ನೀವು ಇದೇ ರೋಡಲ್ಲೇ ಹೋಗ್ಬೇಕಾದ್ರೆ ಲೆಫ್ಟ್ ಸೈಡಲ್ಲಿ ನೀವು ನೋಡ್ಬೋದು, ಇಲ್ಲೊಂದು ಕಾವೇರಿ ಚಿತ್ರಮಂದಿರ ಕೂಡ ಇದೆ. ಅದನ್ನು ಇವಾಗ ಕೆಡಗಿ ಏನೋ ಬೇರೆ ಏನೋ ಮಾಡ್ತಿದ್ದಾರೋ ಅಥವಾ ಚಿತ್ರಮಂದಿರ ರೆಡಿ ಮಾಡ್ತಿದ್ದಾರೋ ಗೊತ್ತಿಲ್ಲ. ಹಾಗೆ ಪಕ್ಕದಲ್ಲಿ ಹೆಚ್ ಪಿ ಪೆಟ್ರೋಲ್ ಬಂಕ್ ಕೂಡ ಇದೆ, ನೀವು ನೋಡ್ಬೋದು. ಈ ರೋಡಲ್ಲಿ ಲೆಫ್ಟಲ್ಲಿ ಹೋಗ್ಬೇಕು. ಒಂದೊಂದು ಟೈಮು ನೇರವಾಗಿ ಬಿಡ್ತಾರೆ, ಬಟ್ ಇವತ್ತು ಬ್ಯಾರಿಗೇಟ್ ಹಾಕಿದ್ದಾರೆ, ಏನಂದರೆ ಟ್ರಾಫಿಕ್ ಆಗುತ್ತೆ ಅಂತೇಳಿ. ಈಗ ಮುಂದೆ ಹೋಗಿ ಯೂ ಟರ್ನ್ ಮಾಡ್ಕೋಬೇಕು. ಈಗ ದೇವನಹಳ್ಳಿ ಹೋಗೋರು ಕೂಡ ಇದೇ ರೋಡಲ್ಲಿ ಮುಂದೆ ಹೋಗಿ ಸ್ವಲ್ಪ ಯೂ ಟರ್ನ್ ಮಾಡಬೇಕು. ಒಂದೊಂದು ಟೈಮು ಅಲ್ಲಿ ಬ್ಯಾರಿಗೇಟ್ ಹಾಕಿದ್ದಾರಲ್ಲ, ಅಲ್ಲಿ ನೇರವಾಗಿ ಬಿಡ್ತಾರೆ, ಬಟ್ ಇವತ್ತು ಟ್ರಾಫಿಕ್ ಆಗುತ್ತೆ ಅಂತೇಳಿ ಬ್ಯಾರಿಗೇಟ್ ಹಾಕಿದ್ದಾರೆ. ಇಲ್ಲಿ ಯೂ ಟರ್ನ್ ಮಾಡ್ತಿದ್ದಾರೆ ನೋಡ್ಬೋದು, ಸ್ವಲ್ಪ ಟ್ರಾಫಿಕ್ ಆಗಿದೆ ಯೂ ಟರ್ನ್ ಮಾಡೋಕ್ಕೋಸ್ಕರ. ಇಲ್ಲಿ ಯೂ ಟರ್ನ್ ಮಾಡಿ ನೇರವಾಗಿ ಹೋಗ್ಬಿಡ್ಬೇಕು ನಾವು ಅಪ್ಪು ಸರ್ ಮನೆ ಹೋಗೋದಾರೆ. ಹಾಗೆ ದೇವನಹಳ್ಳಿ ಹೋಗೋದಾರೆ ಅಲ್ಲಿ ಬಸ್ ಹೋಗ್ತಾ ಇದೆಯಲ್ಲ, ಯೂ ಟರ್ನ್ ಮಾಡಿ ಮತ್ತೆ ಅದೇ ಮೇನ್ ರೋಡಲ್ಲೇ ಹೋಗಬೇಕು. ನೀವು ನೋಡ್ತಾ ಇದ್ದೀರಲ್ಲ, ಬಸ್ಸಲ್ಲಿ ಯೂ ಟರ್ನ್ ಮಾಡ್ತಿದ್ದಾರೆ, ಅಲ್ಲೇ ಯೂ ಟರ್ನ್ ಮಾಡ್ಬೇಕು ನಾವು.
ಯೂ ಟರ್ನ್ ಮಾಡಿದ ತಕ್ಷಣ ನೇರವಾಗಿ ಹೋಗ್ಬಿಡೋಕು ಅಪ್ಪು ಸರ್ ಮನೆ ಹೋಗೋದಾರೆ. ಅವನು ಯಾರು ಗುರು, ಒನ್ ವೇದಲ್ಲೇ ಅಡ್ಡ ಹೋಗ್ತಾನಲ್ಲ, ಅದು ಏನು ಡ್ರೈವಿಂಗ್ ಅಂತ ಏನು ಹೇಳೋಕ್ಕೂ ಬರೋಲ್ಲ, ನಾವು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಷ್ಟೇ. ಯೂ ಟರ್ನ್ ಮಾಡಿ ನೇರವಾಗಿ ಹೋಗ್ಬೇಕು. ಇಲ್ಲಿ ಕಾಣಿಸ್ತಿದೆಯಲ್ಲ, ಇದೇ ರೋಡಲ್ಲೇ ನೇರವಾಗಿ ಹೋಗ್ಬೇಕು. ಇಲ್ಲಿ ನೋಡ್ಬೋದು ನೀವು, ನೆನ್ಪಿಟ್ಕೊಳ್ಳಿ ಅಕಸ್ಮಾತ್ ಬರೋದಾರೆ. ಇದು ಫಸ್ಟ್ ಲೆಫ್ಟು, ಆನಂತರ ಎರಡನೇ ಲೆಫ್ಟ ಮೂರನೇ ಲೆಫ್ಟಲ್ಲೇ ಇದೆ ಮನೆ, ನಮ್ಮ ಅಪ್ಪು ಸರ್ ಅವರ ಮನೆ. ತೋರಿಸ್ತೀನಿ, ಫಸ್ಟ್ ಲೆಫ್ಟ್ ಆಗಿದೆ ಆಲ್ರೆಡಿ. ಈ ರೋಡು ಹದಿನೆಂಟನೇ ಕ್ರಾಸ್ ರೋಡು. ನಾವು ಬ್ರಿಡ್ಜ್ ಹತ್ರ ಯೂ ಟರ್ನ್ ಮಾಡ್ತೀವಲ್ಲ, ಆಗ ಯೂ ಟರ್ನ್ ಮಾಡಿದ ತಕ್ಷಣ ಹದಿನೆಂಟನೇ ಕ್ರಾಸ್ ರೋಡಲ್ಲಿ ಬರಬೇಕು. ಇನ್ನೇನು ಜಾಸ್ತಿ ದೂರ ಇಲ್ಲ ನಮ್ಮ ಅಪ್ಪು ಸರ್ ಅವರ ಮನೆ. ಇಲ್ಲಿ ಸ್ವಲ್ಪ ಮುಂದೆ ಕಾಣಿಸ್ತಿದೆಯಲ್ಲ ಬ್ಯಾರಿಗೇಟಲ್ಲ, ಅದೇ ನಮ್ಮ ಅಪ್ಪು ಸರ್ ಅವರ ಮನೆ. ಎಡಕ್ಕೆ ಕಾಣಿಸ್ತಿದೆ ನೋಡಿ ಒಂದು ಬಿಲ್ಡಿಂಗು, ಇದು ನಮ್ಮ ರಾಘಣ್ಣರ ಮನೆ. ಇಲ್ಲಿ ಲೆಫ್ಟು ಫಸ್ಟ್ ಕಾಣಿಸ್ತಿದೆಯಲ್ಲ ಎಡಕ್ಕೆ, ಅದು ನಮ್ಮ ರಾಘಣ್ಣರ ಮನೆ. ಹಾಗೆ ಅಲ್ಲಿ ಮುಂದೊಂದು ಎರಡನೇ ಗೇಟ್ ಇದೆ, ಅದೇ ನಮ್ಮ ಅಪ್ಪು ಸರ್ ಅವರ ಮನೆ. ಗಾಡಿನ ಸೈಡ್ ಹಾಕಿ ಪೂರ್ತಿ ಮನೇನ ತೋರಿಸ್ತೀನಿ ನಿಮಗೆ ಹೊರಗಡೆಯಿಂದ. ಇಲ್ಲಿ ಕಾಣಿಸ್ತಿದೆಯಲ್ಲ ಲೆಫ್ಟಿಗೆ, ಅದು ನಮ್ಮ ಅಪ್ಪು ಸರ್ ಅವರ ಮನೆ. ಫಸ್ಟು ಗಾಡಿನ ನಿಲ್ಸ್ಕೊಬಿಡೋಣ ಸೈಡಲ್ಲಿ, ಆಮೇಲೆ ಪೂರ್ತಿಯಾಗಿ ವಿಡಿಯೋ ಮಾಡ್ತೀನಿ ಅವ್ರ ಮನೇನ. ನೋಡಿ ಬಂಧುಗಳೇ, ಇದೇ ನಮ್ಮ ಪವರ್ ಸ್ಟಾರ್ ಅಪ್ಪು ಸರ್ ಅವರ ಮನೆ. ಎಷ್ಟೊಂದು ದೊಡ್ಡದಾಗಿದೆ ಅಂತೇಳಿ ಮಸ್ತಾಗಿದೆ. ಹಾಗೆ ಈ ಪಕ್ಕದಲ್ಲಿ ಕಾಣಿಸ್ತಿದೆಯಲ್ಲ, ಇದು ನಮ್ಮ ರಾಘಣ್ಣರ ಮನೆ. ನಾ ಹೇಳಿದ್ನಲ್ಲ ಎರಡು ಮನೆಯೂ ಒಂದೇ ರೀತಿ ಇದೆ ಅಂತೇಳಿ. ನೋಡಿ, ನೀವು ಎರಡು ಮನೆನೂ ಅಬ್ಸರ್ವ್ ಮಾಡ್ಬೋದು, ಒಂದೇ ರೀತಿ ಇದೆ ನೋಡಿ. ಇದೇ ನಮ್ಮ ಪವರ್ ಸ್ಟಾರ್ ಅಪ್ಪು ಸರ್ ಅವರ ಮನೆ. ಹಾಗೆ ಇಲ್ಲಿ ಮುಂದೆ ಮನೆ ಮುಂದೆ ಮಹಾಗಣಪತಿ ವಿಗ್ರಹ ಕೂಡ ಇದೆ, ನೀವು ನೋಡ್ಬೋದು. ಮಹಾಗಣಪತಿ ವಿಗ್ರಹ ಕೂಡ ಅವ್ರ ಮನೆ ಮುಂದೆ ಹಾಕಿದ್ದಾರೆ. ಪ್ರತಿದಿನ ನಮ್ಮ ಅಪ್ಪು ಸರ್ ಅವರು ಹೊರಗಡೆ ಹೋಗ್ಬೇಕಾದ್ರೆ ಇದಕ್ಕೆ ನಮಸ್ಕಾರ ಮಾಡಿ ಪೂಜೆ ಮಾಡಿ ಹೋಗು ಹೋಗ್ತಾಯಿದ್ರು ಮುಂಚೆ. ನೋಡಿದ್ರಲ್ಲ ಬಂಧುಗಳೇ, ನಮ್ಮ ಪವರ್ ಸ್ಟಾರ್ ಅಪ್ಪು ಸರ್ ಅವರ ಮನೆ ಹೇಗಿದೆ ಅನ್ನೋದು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಬಂಧುಗಳೇ. ಇನ್ನು ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.